ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕೇಳ್ತಾ ಇದ್ದಂಥ ಕ್ವಶನ್ ಅಂತಂದರೆ, ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ಗೆ ಏನೀಗ ಅರ್ಜಿಯನ್ನು ಹಾಕ್ತಾ ಇದ್ದಾರೆ, ರಿಟ್ ಪಿಟಿಷನನ್ನು, ಅಪ್ಲಿಕೇ ಅಪ್ಲಿಕೇಶನನ್ನು ತುಂಬ ಜನ ಅಭ್ಯರ್ಥಿಗಳು, ನಮಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡಿ, ಈ ರೀತಿಯಾಗಿ ಹೈಕೋರ್ಟಲ್ಲಿ ನಮಗೆ ಆದೇಶ ಬಂದಿದೆ, ಇಂತಿಷ್ಟು ಜನರಿಗೆ ಮುಖ್ಯ ಪರೀಕ್ಷೆಗೆ ಅವಕಾಶ ಸಿಕ್ಕಿದೆ ಅನ್ನೋ ಒಂದು ಜಡ್ಜ್ಮೆಂಟ್ನ ಬೇಸ್ ಮೇಲೆ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥವ್ರದ್ದು ಈಗ ಆಲ್ರೆಡಿ ಮುನ್ನೂರೈವತ್ತು ಅಪ್ಲಿಕೇಶನ್ಸು. ಸೊ ಅವ್ರದ್ದು ಹಿಯರಿಂಗ್ ಯಾವಾಗ ಬರುತ್ತೆ ಅಂತ ಕೇಳಿದ್ರಿ. ಸೊ ಇವತ್ತು ಏನು ಎಕ್ಸೆಪ್ಟ್ ಆಗಿದೆ ಆ ಒಂದು ಪಿಟಿಷನ್ನು. ಈಗ ನಾಳೆ ಹಾಲಿಡೇ ಇದೆ, ಬಸವ ಜಯಂತಿ, ಆ್ಯಂಡ್ ನಾಡಿದ್ದು ಕೂಡ ಕಾರ್ಮಿಕ ದಿನಾಚರಣೆ ಹಾಲಿಡೇ. ಸೊ ಎರಡನೇ ತಾರೀಕು ಹಿಯರಿಂಗ್ ಬರುತ್ತೆ. ಸೊ ಹಿಯರಿಂಗಲ್ಲಿ ಏನೇನಾಗುತ್ತೆ ಅನ್ನೋದು ಕೂಡ ಗೊತ್ತು. ಶೋರ್ ಈ ಒಂದು ಹೈಕೋರ್ಟ್ನ ಏನಿದೆ ಆದೇಶದ ಅನ್ವಯ ಇವ್ರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಬಿಲೀವ್ ಇದೆ. ಆ್ಯಂಡ್ ಇನ್ನೂ ಕೂಡ ಯಾರ್ಯಾರು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಚೇರಿಗೆ ಬಂದು ನಿಮ್ಮ ಒಂದು ಕೆಲವೊಂದಿಷ್ಟು ದಾಖಲೆಗಳನ್ನ ಕೊಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿ ಕೊಡಿ. ಶೋರ್ ನಿಮ್ಮ ಒಂದು ಮೊದಲ ಪರೀಕ್ಷೆ ಹಾಲ್ ಟಿಕೆಟು ಪ್ರಿಲಿಮ್ಸ್ದು, ಆ್ಯಂಡ್ ಅಗೇನ್ ಎರಡನೇ ಬಾರಿ ಬರೆದಿರುವಂಥ ಹಾಲ್ ಟಿಕೆಟು, ಆಧಾರ್ ಕಾರ್ಡು ಮತ್ತು ನಿಮ್ಮ ಅಲ್ಲಿ ವಕಾಲತ್ ಫಾರ್ಮ್ಗೆ ಸೈನ್ ತೊಗೊಳ್ತಾರೆ, ಅದೆಲ್ಲವನ್ನು ನಾನು ಬೆಳಗ್ಗೆ ಹೇಳಿದ್ದೆ. ಅಗೇನ್ ನೀವು ಇಂಡಿವಿಜುವಲ್ ಆಗಿ ನಾವು ಕೆ I ಟಿಗೆ ಹೋಗ್ತೀವಿ ಅದು ಇದು ಅಂತ ತುಂಬ ಜನ ಹೇಳ್ತಾ ಇದ್ರೆ, ದಯವಿಟ್ಟು ಫಿನಾನ್ಷಿಯಲಿ ತುಂಬ ಈಗ ಆಲ್ರೆಡಿ ಬರ್ಡನ್ ಇರುತ್ತೆ, ಯಾರೂ ಇಲ್ಲಿ ದುಡ್ಡನ್ನು ಇಟ್ಕೊಂಡು ಕೂತಿರಲ್ಲ. ತುಂಬ ಜನ ಪಾಪ ಫಿನಾನ್ಷಿಯಲಿ ಕೋರ್ಟ್ ಕೇಸ್ಗಳಿಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ ಸಂಘಟನೆ ವಿಚಾರದಲ್ಲಿ. ಸೊ ಆದ ಕಾರಣ ನೀವು ದಯವಿಟ್ಟು ಈ ಒಂದು ಕೇಸನ್ನು ಫ್ರೀ ಆಫ್ ಕಾಸ್ಟಲ್ಲಿ ಅವ್ರು ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ಬಿಗ್ thanks. So ಅದರ ಜೊತೆ ನೀವು ಕೂಡ ಅವರಿಗೆ ಸಪೋರ್ಟಿವ್ ಆಗಿರಿ. ಅಗೇನ್ ಸರ್ಕಾರ ಕೂಡ ಈ ಒಂದು ವಿಷಯದಲ್ಲಿ ತೋರ್ತಾ ಇರುವಂಥ ಬಂಡತನಕ್ಕೆ ಖಂಡಿತವಾಗಿ ಒಂದು ದೊಡ್ಡ ಪಾಠವನ್ನು ನೀವು ಕಲಿಸಲೇಬೇಕು. ಇಲ್ಲ ಅಂತಂದರೆ ಇದು ಇಲ್ಲಿಗೆ ನಿಲ್ಲುವಂಥದ್ದಲ್ಲ. ಈ ಎಲ್ಲ ವಿಷಯದ ನಡುವೆ ಸಿ ಟಿ ಐ ಮತ್ತು ಪಿ ಡಿ ಒ ಫಲಿತಾಂಶಗಳ ವಿಚಾರಗಳು ಕೂಡ ಮೂಲೆ ಗುಂಪಾಗ್ಬಿಟ್ಟಿದೆ ಕೆ ಪಿ ಎಸ್ ಸಿ. ಬರೀ ಕೆ ಎಸ್ ಒಂದೇ ಮುಖ್ಯ ಆಗ್ಬಿಟ್ಟಿದೆ ಇವನ್ ಎಲ್ರಿಗೂ ಕೂಡ ಅಷ್ಟೇ. ಯಾಕಂದರೆ ಈಗ ನಮ್ಮ ರಾಜ್ಯದ ಆಡಳಿತಾತ್ಮಕ ದೃಷ್ಟಿಯಲ್ಲಿ ಅತ್ಯುನ್ನತ ಹುದ್ದೆ ಅಂತಂದರೆ ಇದು ಕೆ ಎಸ್ ಹುದ್ದೆ. ಸೊ ಅದಕ್ಕೆ ಅವರೆಲ್ಲರೂ ಇದನ್ನು ತುಂಬ ಕೇಂದ್ರೀಕೃತವಾಗಿ ಇಟ್ಕೊಂಡಿದ್ದಾರೆ. ಅಷ್ಟೇ ಇದಕ್ಕೆ ಪ್ರಿಫರೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ನೋಡಿದ್ರೆ ಎಷ್ಟು ಬೇಗ ಮುಖ್ಯ ಪರೀಕ್ಷೆ ಮಾಡ್ಬಿಡೋಣ ಅಂತ ಡೇಟ್ ಬಿಡ್ತಾರೆ. ಇದೇ ಅವಸರವನ್ನು ಯಾಕೆ ಅವರು ಬೇರೆ ಫಲಿತಾಂಶಗಳನ್ನು ಬಿಡೋದಕ್ಕೆ ತೋರಲ್ಲ, ಹೊಸ ನೋಟಿಫಿಕೇಶನ್ಗಳನ್ನು ಮಾಡೋದಕ್ಕೆ ಬಿಡಲ್ಲ ಅನ್ನೋದು ಎಲ್ಲರ ಪ್ರಶ್ನೆ. ಈ ಬಾರಿ ಏನಾದರೂ ಆಗಿರಲಿ, ಬಟ್ ಒಂದಂತೂ ಸತ್ಯ, ಒಂದು ದೊಡ್ಡ ಮಟ್ಟದ ವಿದ್ಯಾರ್ಥಿ ಕ್ರಾಂತಿಗೆ ನಾವಂತೂ ಮುನ್ನುಡಿ ಬರಿತೀವಿ ಖಂಡಿತವಾಗಿಯೂ ನಾವು ಈ ಬಾರಿ. ಯಾಕಂದರೆ ಹೀಗೆ ಕೂತ್ಕೊಂಡ್ರೆ ಇದು ಕೆಲಸ ಆಗಲ್ಲ. ಲಕ್ಷಾಂತರ ಜನ ಒಂದು ಉದ್ಯೋಗದ ಕನಸನ್ನು ಕಂಡುಕೊಂಡು ಎಷ್ಟೋ ತಮ್ಮ ವಯೋಮಿತಿಯನ್ನು ಕಳ್ಕೊಂಡಿದ್ದಾರೆ. ಆ ಕಡೆ ಯು ಪಿ ಎಸ್ ಸಿಗೆ ಓದೋಣ ಅಂತಂದರೆ ಭಾಷೆ ಸಮಸ್ಯೆ, ಸಿ ಸ್ಯಾಟಲ್ಲಿ ಎಷ್ಟೋ ಜನ ವಿಫಲರಾಗಿ ಬರ್ತಾರೆ. ಎಷ್ಟೋ ಜನರಿಗೆ ಅಲ್ಲಿನ ಒಂದು ಸಿಲೆಬಸ್, ವಾಸ್ಟ್ ಸಿಲೆಬಸ್ಸನ್ನು ಓದೋದಕ್ಕೆ ಓಕೆ, ಅದೆಲ್ಲ ಓದಿ ಮಾಡಿದರೂ ಕೂಡ ಪ್ರಯತ್ನ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಗೊತ್ತು. ಸೊ ಇಲ್ಲಿ ಏನಾದರೂ ಸ್ಟೇಟಲ್ಲಿ ನಾವು ಪರೀಕ್ಷೆ ಬರೆದು ಮಾಡ್ಕೊಳ್ಳೋಣ ಅಂದರೆ ಇಲ್ಲಿ ಈ ರೀತಿಯಾದಂಥ ಕಂಪ್ಲೀಟ್ ಆದಂಥ ಭ್ರಷ್ಟ ವ್ಯವಸ್ಥೆ. ಸೊ ಇದೆಲ್ಲ ಬದಲಾವಣೆ ಆಗಬೇಕು ಅಂತಂದರೆ ಎಲ್ಲ ಅಭ್ಯರ್ಥಿಗಳು ಕೂಡ ಒಂದು ಬಾರಿ ಒಗ್ಗಟ್ಟಿನಿಂದ ಒಂದು ದೊಡ್ಡ ಮಟ್ಟದ ಹೋರಾಟ, ನಾನು ಹೇಳಿದ್ರೆ ಒಂದು ಹತ್ತು ಸಾವಿರ ವಿದ್ಯಾರ್ಥಿಗಳಾದರೂ ಸೇರಲೇಬೇಕು. ಅಲ್ಲಿವರೆಗೂ ಇವತ್ತು ನೋಡಿ ಅಕ್ಷರ ತಂಡದವರು ಹೋರಾಟ ಮಾಡ್ತಾಯಿದ್ದಾರೆ. ಇವೇನು ನಾನು ಕೂಡ ಹೋರಾಟಕ್ಕೆ ಹೋಗಿಲ್ಲ, ಆ ಹೋರಾಟದ ಒಂದು ರೀತಿ ನೋಡಿದರೆ ನೀವೇ ನೋಡಿರ್ಬೋದು. ಇಪ್ಪತ್ತು ಜನ ಹತ್ತು ಜನ ಬೇಕಿರೋರು ಬರ್ತಾರೆ. ಪ್ರತಿ ಬಾರಿ ಕೂಡ ಇದೇ ರೀತಿ ಆಗುತ್ತೆ. ಈ ರೀತಿ ಆಗಬಾರ್ದು. ಈ ರೀತಿ ಆದಾಗೆಲ್ಲ ಕೆ ಪಿ ಎಸ್ ಸಿಗೆ ಮತ್ತು ಸರ್ಕಾರಕ್ಕೆ ಒಂದು ನಮ್ಮ ಏನಂತಾರೆ ಅದರ ಸಡಿಲತೆ ಸಿಕ್ಬಿಡುತ್ತೆ. ಇವ್ರದ್ದು ಇಷ್ಟೇ, ಏನು ಮಾಡಲ್ಲ, ಒಂದು ಇಪ್ಪತ್ತ್ಮೂರು ಜನ ಬರ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ. ಇದು ಆಗಬಾರದು. ಆ್ಯಂಡ್ ಹೈಕೋರ್ಟಲ್ಲೂ ಕೂಡ ಅಷ್ಟೇ, ಮಾನ್ಯ ಕೃಷ್ಣ ದೀಕ್ಷಿತ್ ಸಾಹೇಬರು ತುಂಬ ಸರಿ ವಿದ್ಯಾರ್ಥಿಗಳ ಪರವಾಗಿದ್ದಾರೆ, ಅವರಿಗೆ ತುಂಬ ಗೈಡ್ ಮಾಡಿದ್ದಾರೆ. ಈಗಾಗಲೇ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ಗೆ ಹೋಗಿ ಅಂತ ಕೂಡ ಸಜೆಷನ್ ಕೊಟ್ಟವ್ರು ಅವರೇ. ಒಂದಿಷ್ಟು ಜನ ಅಪ್ಲಿಕೇಶನ್ ಕೆ I ಟಿಯಿಂದ ಓದೋರಿಗೆ ಅಲ್ಲಿ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದ್ದಾರೆ. ಅವ್ರು ಏನು ಮಾಡಬೇಕು ನ್ಯಾಯಾಲಯದಿಂದ ಅದು ಮಾಡಿದ್ದಾರೆ. ಬಟ್ ಇಲ್ಲಿ ತಪ್ಪಿರುವಂಥದ್ದು ಕೆ ಪಿ ಎಸ್ ಸಿದು. ನ್ಯಾಯಾಲಯದ ಮುಂದೆ ಅವ್ರು ಆಡ್ತಾ ಇರುವಂಥ ಗೇಮೇ ಬೇರೆ. ನಾವು ಒಪ್ಕೊಂಡ್ಬಿಡ್ತೀವಿ, ಮುಖ್ಯ ಪರೀಕ್ಷೆಗೆ ಅವ್ರಿಗೆ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಆಫ್ಲೈನಲ್ಲಿ ಅಪ್ಲಿಕೇಶನ್ ಇಸ್ಕೊಂತಾರೆ, ಎಕ್ಸಾಮ್ ಹಿಂದಿನ ದಿನ ಹಾಲ್ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ರೀತಿಯಾದಂಥ ನಿಯಮಗಳನ್ನು ಅವ್ರು ರೂಪಿಸ್ಕೊಂಡಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒನ್ ರೇಷೋ ಫಿಫ್ಟೀನಲ್ಲಿ ಮೇನ್ಸಿಗೆ ಸೆಲೆಕ್ಷನ್ ಮಾಡಬೇಕಂತ ಹೇಳ್ತಾರೆ. ಕಂಪ್ಲೀಟಾಗಿ ಅವರೇ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅವರನ್ನು ಯಾರು ಹೇಳೋರು ಕೇಳೋರು ಅನ್ನೋರು ಇಲ್ಲ ಅನ್ನೋದಂತೂ ಸತ್ಯ. ಈ ಹಿಂದಿನ ಇತಿಹಾಸದಲ್ಲಿ ಕೆ ಪಿ ಎಸ್ ಸಿ ಹಿಸ್ಟ್ರಿಲಿ ನೋಡಿದರೆ ಪ್ರತಿಭಾನ್ವಿತರ ಒ ಎಮ್ ಆರ್ಗಳನ್ನೇ ಸುಟ್ಟು ಹಾಕಿದಾರಂತೆ. ಅಂಥವು ಕೂಡ ಕೆಲವೊಂದಿಷ್ಟು ದಾಖಲೆಗಳಿದೆ. ಅಂಥದ್ರಲ್ಲಿ ಈ ಬಾರಿ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿರೋದೆಲ್ಲ ಆನ್ಸರ್ ಶೀಟ್ ಚೆಕ್ ಮಾಡ್ತಾರೆ ಅನ್ನೋ ನಂಬಿಕೆನೇ ಇಲ್ಲ. ಆಯಿತಾ, ಅವರಲ್ಲಿ ಕೆಲವೊಂದಿಷ್ಟು ಜನ ಆಲ್ರೆಡಿ ಬಾಯ್ಕಟ್ ಮಾಡಿಬಿಟ್ಟಿದ್ದಾರೆ, ನಾವು ಮುಖ್ಯ ಪರೀಕ್ಷೆಯನ್ನು ಬರೆಯೋದೇ ಇಲ್ಲ ಅಂತ. ಇನ್ನು ಮುಖ್ಯ ಪರೀಕ್ಷೆಯಲ್ಲಿ ಹಿಂದೆ ಕೂಡ ಯಾವ ರೀತಿ ಸ್ಕ್ಯಾಮ್ ಮಾಡಿದೆ ಅನ್ನೋದು ನಿಮಗೊಂದು ಡೀಟೇಲ್ಡಾಗಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದು ಸೇಮ್ ಆಪ್ಷನಲ್ ಪೇಪರ್ಗೆ ಸೇಮ್ ಮಾರ್ಕ್ಸ್ ಕೊಡೋದು ತಮಗೆ ಬೇಕಿದ್ದವರಿಗೆ, ಈ ರೀತಿ ಎಲ್ಲವೂ ಕೂಡ ನಡೆಯುತ್ತೆ. ಅದಕ್ಕೆ ಆದಷ್ಟು ಬೇಗ ಜಾಗೃತರಾಗಿ ಈಗ ಕೆ I ಟಿಗೆ ಇನ್ನೂ ಯಾರ್ಯಾರು ನೀವು ಅಪ್ಲಿಕೇಶನ್ ಹಾಕಬೇಕಂತ ಇದ್ದೀರಾ, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಚೇರಿ ರಾಜಾಜಿನಗರದಲ್ಲಿದೆ. ಸೊ ಅದರ ಒಂದು ಆಫೀಸ್ ಡೀಟೇಲ್ಸ್ ನಾನು ಪಿನ್ ಮಾಡಿದ್ದೆ ಬೆಳಿಗ್ಗೆ ಒಂದು ಕಮೆಂಟಲ್ಲಿ. ತುಂಬ ಜನರಿಗೆ ನೀವು ಅಕ್ಷ ಅಫಿಷಿಯಲ್ ಗ್ರೂಪಲ್ಲಿದ್ದರೆ ಗೊತ್ತಾಗುತ್ತೆ. ಅವರು ಒಂದು ಏನೋ ಒಂದು ನಿಸ್ವಾರ್ಥವಾಗಿ ಮಾಡ್ತಾ ಇದ್ದಾರೆ. ವಕೀಲರು ಕೂಡ ಯುವ ವಕೀಲೆ ನೋಡಿರ್ಬೋದು ಅವರನ್ನು, ತುಂಬ ಮೇಡಮ್ ಅವರು ಕೂಡ ತುಂಬ ಎಫರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ನೀವು ಸಪೋರ್ಟಿವ್ ಆಗಿರಿ. ಈ ವಿಷಯದಲ್ಲಿ ಯಾರನ್ನ ನೀವು ಏನು ಬ್ಲೇಮ್ ಮಾಡೋದನ್ನು ಬಿಟ್ಟು ನಿಸ್ವಾರ್ಥವಾಗಿ ನಿಮ್ಮ ಪರವಾಗಿ ನಿಲ್ತಾ ಇದ್ದಾರಾ, ಅವರಿಗೆ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ, ಆಯಿತಾ. ಇಲ್ಲಿ ನಾವು ಸೋಲ್ತೀವೋ ಗೆಲ್ತೀವೋ ಅಥವಾ ಇನ್ನೇನೋ ಆಗುತ್ತೋ ಬೇರೆ. ಇವನ್ ನಾನು ಒಂದು ಹತ್ತತ್ರ ನೀವು ಲೆಕ್ಕ ಹಾಕಿದರೆ ಒಂದು ಒಂದು ಮುನ್ನೂರು ವೀಡಿಯೋ ಮಾಡಿದೆ, ಒಂದು ಎರಡು ನೂರ ಐವತ್ತು ಮುನ್ನೂರು ಮಾಹಿತಿ ಅದರಲ್ಲಿ ಕೆ ಎಸ್ ಜಾಸ್ತಿ ಇದೆಯೇನೋ. ಬಟ್ ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ಹೈಲೈಟ್ ಮಾಡ್ತಾ ಇದ್ದೀವಿ ಅಂತಂದರೆ, ಇದನ್ನೇ ಇವರು ಈ ರೀತಿಯಾದಂಥ ಕರಪ್ಷನ್ ಮಾಡಿದ್ರೆ ಇನ್ನು ಸಣ್ಣ ಪುಟ್ಟ ಹುದ್ದೆಗಳನ್ನ ಬಿಡ್ತಾರಾ? ಇನ್ನು ಅಪ್ಕಮಿಂಗ್ ನೋಟಿಫಿಕೇಷನ್ಗಳಿದೆ, ಅಟ್ಲೀಸ್ಟ್ ಒಂದಾದರೂ ಒಂದು ಹಂತದಲ್ಲಿ ತಕ್ಕ ಮಟ್ಟಿಗಾದರೂ ಪ್ರಾಮಾಣಿಕರಿಗೆ ಬೆಲೆ ಅನ್ನೋದು ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಕೂಡ ಅಷ್ಟೇ. ಸೊ ಅದಕ್ಕೆ ನಾನು ಸಪೋರ್ಟ್ ಮಾಡ್ತಾ ಇರೋದನ್ನು ಹೇಳ್ತಾ ಧನ್ಯವಾದ.